ಮಿತ್ರರೇ, ಅಭಿನಯವನ್ನು ತರಬೇತಿ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಿಮಗೆ ತಿಳಿಸಿದ್ದೆ. ಕೆಟ್ಟ ನಟನೆ ಅಂದ್ರೆ ಏನು, ಪಾತ್ರವನ್ನು ಕೆಟ್ಟದಾಗಿ ನಿರ್ವಹಿಸಬಲ್ಲ ಅನ್ನೋದ್ರ ಕುರಿತು ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಮಿತ್ರರೇ. ಈ ಚಿತ್ರದಲ್ಲಿ ಈ ನಟರುಗಳ ಕಳಪೆ ಅಭಿನಯ ಯಾಕಾಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ತಿಳಿಯೋಕ್ಕಿಂತ ಮುಂಚೆ ಈ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ ಮಿತ್ರರೇ. ಈ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ನಿಮಗೆ ಅಭಿನಯದ ಬಗ್ಗೆ, ಅಭಿನಯ ತರಬೇತಿ ಬಗ್ಗೆ, ಅದರ ಕಲಿಯುವ ಪ್ರಾಮುಖ್ಯತೆಯ ಬಗ್ಗೆ ನಿಮಗೆ ಹಿಂದೆ ತಿಳಿಸಿಕೊಟ್ಟಿದ್ದೆ. ನಟ ಅಥವಾ ನಟಿಯರಾಗ ಬಯಸುವವರು ನಾನು ಹೇಳಿರುವ ಈ ಮೂರು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ವಿಡಿಯೋವನ್ನು ನೋಡಬೇಕು. Observation, imagination, expression very important. ನೀವು ಗಮನಿಸಬೇಕಾದ ಅಂಶಗಳು. ನಟನ ವೈಫಲ್ಯಕ್ಕೆ ಬಹಳ ಮುಖ್ಯವಾದ ಕಾರಣ ಒಂದು ಕೃತಕವಾದ ನಟನೆ, over acting, unnatural expression, unnatural gesture, ಅವರ ಅಭಿನಯವನ್ನು ಅವರೇ ಕಾಪಿ ಮಾಡೋದು, ರಿಪೀಟ್ ಮಾಡೋದು ಮತ್ತು ಅವರ ಗೆಸ್ಚರ್ಗಳನ್ನು ಮತ್ತೆ ಮತ್ತೆ ಅದೇ ರಿಪೀಟ್ ಮಾಡುವಂಥದ್ದು. ಒಮ್ಮೊಮ್ಮೆ ಇವುಗಳನ್ನೆಲ್ಲ ನೀವು ಮಾಡಿದರೂ ಕೂಡ ಅದರಲ್ಲಿ ಒಂದು ಹೊಸ ಜೀವಂತಿಕೆ ಇರಬೇಕು, ಅದು ವೆರಿ ಇಂಪಾರ್ಟೆಂಟ್. ಇಲ್ಲ ಅಂತಂದರೆ ಅದು ನಟನ ಅಭಿನಯದ ವೈಫಲ್ಯಕ್ಕೆ ಕಾರಣ ಆಗುತ್ತೆ, ಚರ್ವಿತ ಚರ್ವಣ ಅನಿಸಿಬಿಡುತ್ತೆ. ನಟ ಒಂದು ಪಾತ್ರಕ್ಕೆ ಅಥವಾ ಒಂದು ಸೀಮಿತ ಅಭಿನಯ ಕ್ರಮಕ್ಕೆ ಬ್ರ್ಯಾಂಡ್ ಆಗಬಾರ್ದು. GOAT, greatest of all time. ಈ ಚಿತ್ರ ನಿಜವಾಗಿಯೂ ಗ್ರೇಟೇ. ಯಾಕೆಂತಂದರೆ ಈ ಚಿತ್ರದಲ್ಲಿ ನೀವು ಹಲವಾರು ಅಂಶಗಳನ್ನು ನಟನೆ ಕಲಿಯಬೇಕನ್ನೋರು ಇದರಲ್ಲಿ ತಿಳ್ಕೊಳ್ತೀವಿ. ನಟನೆ ಬಗ್ಗೆ ತಿಳ್ಕೋಬೇಕು ಅನ್ನೋರಿಗೂ ಕೂಡ ಇದರಲ್ಲಿ ಬೇಕಾದಷ್ಟು ಕಲಿಯುವ ಅಂಶಗಳು ಈ ಚಿತ್ರದಲ್ಲಿದೆ. ಒಬ್ಬ ಒಳ್ಳೆಯ ನಟರು ಕೂಡ ಹೇಗೆ ಕೆಟ್ಟ ನಟನೆಯಾಗಿ ಕೆಟ್ಟ ವೈಫಲ್ಯವನ್ನು ಕಾಣ್ತಾರೆ ಅನ್ನೋದಕ್ಕೆ ಈ ಚಿತ್ರದ ಈ ಅದ್ಭುತ ನಟರುಗಳ ಅಭಿನಯವೇ ಸಾಕ್ಷಿ. ಮುಖ್ಯವಾಗಿ ಈ ಚಿತ್ರದಲ್ಲಿ ಇದು ನಟರ ವೈಫಲ್ಯ ಅಂತ ಹೇಳೋಕ್ಕಾಗೋದಿಲ್ಲ. ನಟನೆ ವೈಫಲ್ಯ ಆಗಿರ್ಬೋದು, ಕೆಟ್ಟ ನಟನೆ ಮಾಡಿರ್ಬೋದು, ಓವರ್ ಆ್ಯಕ್ಟಿಂಗ್ ಮಾಡಿರ್ಬೋದು, ಏನೇನೋ ಮಾಡಿರ್ಬೋದು. ಆದರೆ ಇದಕ್ಕೆ ನಟರು ಕಾರಣ ಅಲ್ಲ. ಇವರೆಲ್ಲ ಹೈಲಿ ಟ್ಯಾಲೆಂಟೆಡ್ ನಟರುಗಳೇ. ಇವರನ್ನ ನಟನೆ ಬಗ್ಗೆ ಇವ್ರ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಈ ಚಿತ್ರದ, ಈ ಸ್ಕ್ರಿಪ್ಟಿನ, ಈ ಕಥೆಯ ಇವೆಲ್ಲ ಆಶಯದಲ್ಲಿ ಇವರು ಇದಕ್ಕಿಂತ ಬೇರೆ ರೀತಿ ನಟನೆ ಮಾಡೋಕ್ಕೆ ಬರೋದೂ ಇಲ್ಲ. ಯಾಕಂದರೆ ಇದಕ್ಕೊಂದು ಪ್ರಾಪರಾದ ಕಥೆಯ ಎಳೆಯೂ ಇಲ್ಲ, ಒಂದು ಸ್ಕ್ರಿಪ್ಟೂ ಇಲ್ಲ, ಒಂದು ವರ್ಕ್ ಮಾಡಿದ ವಿಧಾನವೂ ಇಲ್ಲ. ಯಾವುದೇ ಕಾನ್ಸೆಪ್ಟ್ ಆಗಲಿ, ಕಥೆಯಾಗಲಿ ಯಾವುದೂ ಕೂಡ ಈ ಚಿತ್ರದಲ್ಲಿ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಚರ್ಚಿನ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಅದನ್ನು ಪೋಸ್ಟರ್ ಅದರ ಪ್ರಚಾರಕ್ಕೆ ಬಳಸಿದ ರೀತಿಯಲ್ಲಿ ಇಡೀ ಚಿತ್ರ ಹೋಗುವ ರೀತಿ ಇತ್ತೆ ಬಿಟ್ಟರೆ ನಟರಿಗಾಗಲಿ ಅಥವಾ ಯಾವುದೇ ಚಿತ್ರದ ಕೂಡ ಅಲ್ಲಿ ಒಂದು ವೆಯ್ಟೇಜ್ ಕೊಡುವಂಥ ಶಕ್ತಿ ಆ ಸಿನಿಮಾಕ್ಕೆ ಇರಲಿಲ್ಲ. ಈ ನಟರಾಗಲಿ, ಕಥೆಯಾಗಲಿ, ಕಾಳಜಿ ಆಗಲಿ ಯಾವುದೂ ಈ ಚಿತ್ರದಲ್ಲಿ ಇಲ್ಲ. 70, 80ರ, 90ರ ದಶಕಗಳಲ್ಲಿ ಚಿತ್ರರಂಗವೇ ಇನ್ನೂ ಎಷ್ಟೋ ಜನರೇಷನ್ಗೆ ಆ ಫೀಲ್ಡೇ ಫ್ರೆಶ್ ಆಗಿತ್ತು. ಹಾಗಾಗಿ ಗಂಭೀರವಾದ ಫ್ಯಾಮಿಲಿ ಓರಿಯೆಂಟೆಡ್ ಕಥಾವಸ್ತುಗಳು, ಅಭಿನಯ, ನಟರು ಇವುಗಳನ್ನು ಸ್ವೀಕರಿಸಿದರು. ಸೇಮ್ ಟೈಮು ಕೆಟ್ಟ ಮೂರನೇ ದರ್ಜೆಯ ಅತಿರೇಕದ ಕಥಾವಸ್ತುಗಳಿರುವ ವಸ್ತುಗಳನ್ನು, ಚಿತ್ರಗಳನ್ನು ಜನ ಸ್ವೀಕರಿಸಿದರು. 80, 90ರ ದಶಕದ ಅಷ್ಟೊತ್ತಿಗೆ ಅನೇಕ ನಿರ್ದೇಶಕರಿಗೆ, ಕಲಾವಿದರಿಗೆ, ಇವರಿಗೆಲ್ಲ ಅದು ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ಯಾವುದೇ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಎಲ್ಲ ಕಡೆನೂ ಒಂದು ಒಡಂಬಡಿಕೆ ಕಲಾ ಪ್ರಕಾರ ಇರ್ಬೋದು, ಇವರುಗಳಿಗೆಲ್ಲ ಹಣದ ಮೂಲದ ಪರಿಚಯ ಆಗಕ್ಕೆ ಶುರುವಾಯಿತು. ಯಾವ ಮೂಲದಿಂದ ಬರ್ತಿದ್ವು, ಯಾವ ಥರದಲ್ಲಿ ಹಣ ಇನ್ವೆಸ್ಟ್ ಮಾಡೋರು ಬರ್ತಿದ್ರು, ಯಾವ ಥರದಲ್ಲಿ ಪ್ರಶಸ್ತಿ ಕೊಡ್ತಾರೆ, ಯಾವ ಥರದಲ್ಲಿ ನಟನ ಎಂಕರೇಜ್ ಮಾಡ್ತಾರೆ, ಯಾವಾಗ ಹಣ ಹೂಡ್ತಾರೆ, ಇನ್ನೊಂದರ ಫ್ರೇಮ್ ವರ್ಕ್ ಸಿಕ್ಬಿಡ್ತು. ಅಲ್ಲೇ ಬಹಳ ಡೇಂಜರಸ್ ಚಿತ್ರರಂಗ ಕಂಡಿದ್ದು. ನಟ ನಟಿಯರು, ಕಲಾವಿದರು, ಟೆಕ್ನಿಷಿಯನ್ಸು ಇವರೆಲ್ಲ ಮಿಸ್ಯೂಸ್ ಆಗದೆ ಇಂಥ ಸಂದರ್ಭದಲ್ಲಿ. ನಾನಿಲ್ಲಿ ಫೋಟೋದೆಲ್ಲ ಹಾಕಿರೋ ಪ್ರಭುದೇವ್ ಇರ್ಬೋದು, ವಿಜಯ್ ಇರ್ಬೋದು, ಅಥವಾ ಪ್ರಶಾಂತ್ ಇರ್ಬೋದು, ಅಥವಾ ಇನ್ಯಾವುದೇ ನಟಗಳ ಫೋಟೋ ಇರ್ಬೋದು. ಇವರೆಲ್ಲ ಏನು ಕಡಿಮೆ ನಟರ? ಅತಿರಥ ಮಹಾನಟರು ಇವರು. ಬಾಕ್ಸ್ ಆಫೀಸ್ನಲ್ಲಿ ದುಡ್ಡನ್ನು ಹಾಗೆ ಬಾಚಿದ ನಟರುಗಳು. ಎಂತೆಂಥ ಸಿನಿಮಾ ಕೊಟ್ಟವರು ಇವರು. ಇವರ ಎಂತೆಂಥ ಅಭೂತಪೂರ್ವ ಅಭಿನಯವನ್ನು ನಾವು ನೋಡಿದ್ದೀವಿ. ಇವರನ್ನು ಟೀಕೆ ಮಾಡೋದು ಅಷ್ಟು ಸುಲಭ ಅಲ್ಲ, ಮತ್ತು ಅದು ನಮಗೂ ಬೇಸರ. ಇಂತಹ ನಟರ ಫೋಟೋಗಳನ್ನು ಇಟ್ಕೊಂಡು ಇವ್ರನ್ನ ಟೀಕೆ ಮಾಡೋದಿದೆಯಲ್ಲ, ಅದು ನಮಗೂ ಶೋಭೆ ಅಲ್ಲ. ಆದರೆ ನಾವು ಟೀಕೆ ಮಾಡುವ ಕಾಲಘಟ್ಟದಲ್ಲಿ ಇದ್ದೀವಿ. 1990ರ ನಂತರ ಜನಕ್ಕೆ ತಲುಪ್ತಿದ್ದ ಮೆಸೇಜುಗಳು ಸೆಕ್ಸು, ಕ್ರೌರ್ಯ, ಅಂಥ ಒಂದು ಕ್ರೌರ್ಯವನ್ನು ತಲುಪಿಸ್ತಿದ್ದಂಥ ಮೆಸೇಜ್ ಇದೆಯಲ್ಲ, ಅದು ಇವತ್ತಿನವರೆಗೂ ಕೂಡ ಅದೇ ಪರಂಪರೆ, ಅದೇ ಇದು ನಡೀತಾ ಇದೆ. ಏನು ಕೇಳಿದರೆ ಇದು ಕಮರ್ಷಿಯಲ್ ಮೂವಿ, ನಾವು ದುಡ್ಡು ಇನ್ವೆಸ್ಟ್ ಮಾಡ್ತೀವಿ, ಅದಕ್ಕೆ ಬೆನಿಫಿಟ್ಗೋಸ್ಕರವಾಗಿ ಏನು ಮಾಡ್ತೀವಿ. ಇನ್ನೊಂದು ಇದು ದೊಡ್ಡ ಥಿಯರಿ ಯಾವುದು ಅಂದರೆ, ಜನ ಬಯಸ್ತಾರೆ, ಜನ ಕೇಳ್ತಾರೆ, ಜನ ಬಯಸ್ತಾರೆ, ಜನ ಕೇಳ್ತಾರೆ ಅಂತ ನೀವು ಏನಾದರೂ ಅವ್ರ ಬಾಯಲ್ಲಿ ತುರುಕ್ಬಿಡ್ತೀರ ನೀವು. ಯಾರು ಹೆಚ್ಚು ಜನ ಹೀರೋಗಳು ಕೊಲ್ತಾರೆ, ಎಷ್ಟು ಮರ್ಡ್ರ್ ಮಾಡ್ತಾರೆ, ಎಷ್ಟು ರಕ್ತ ಹರಿಸ್ತಾರೆ, ಎಷ್ಟು ಕ್ರೌರ್ಯ ಮಾಡ್ತಾರೆ. 90ರ ದಶಕದಲ್ಲಿ ಶುರುವಾದ ಈ ರೋಗ ಇದು ಇವತ್ತಿನವರೆಗೂ ಕೂಡ ಅವ್ಯಾಹತವಾಗಿ ಅದು ನಡ್ಕೊಂಡು ಬರ್ತಾನೆ ಇದೆ. ಅದೇ ಬಂಡವಾಳ ಅನ್ಕೊಂಡ್ಬಿಟ್ಟಿದ್ದಾರೆ. ಬೈ ಫ್ಲೂಕ್ ಕೆಲವೊಮ್ಮೆ ಸಕ್ಸಸ್ ಆಗುತ್ತೆ, ಕೆಲವೊಮ್ಮೆ ಆಗಲ್ಲ. ಆದರೆ ಕಾಂತಾರದಂಥ ಮತ್ತು ನಮ್ಮ ಆಚರಣೆಗಳ ಮೇಲೆ ಬೇಸಾಗಿರುವಂಥ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದಂತಹ ಒಂದು ಅದ್ಭುತವಾದ ಮೂವಿ ವಿದೇಶ ವಿದೇಶಗಳಲ್ಲಿ ತಲುಪ್ತು. ಆದರೆ ನಾವು ಇವತ್ತು ಏನು ಮಾಡ್ಕೊಳ್ತಾ ಇದ್ದೀವಿ? ಇನ್ನೊಂದು ಧರ್ಮವನ್ನು ಓಲೈಸಿ ಅದಕ್ಕಾಗಿಯೇ ಚಿತ್ರವನ್ನು ತೆಗೆದು ಅದರಿಂದ ಹಣ ಗಳಿಸುವ ಒಂದು ಸಂಸ್ಕೃತಿಯು ಕೂಡ 70ಯಿಂದ ಬೆಳೆಯಕ್ಕೆ ಶುರುವಾಯಿತು. ಅದು ಅವಾರ್ಡ್ ಮೂವಿ ಇರಲಿ ಅಥವಾ ಕಮರ್ಷಿಯಲ್ ಮೂವಿ, ಅವರುಗಳ ಧರ್ಮದ ವ್ಯಕ್ತಿಗಳನ್ನು ವೈಭವೀಕರಿಸಿ ನಾಟಕ ಬರೆದೆ ಅಥವಾ ಚಿತ್ರ ನಿರ್ಮಿಸಿದರೆ ಅವಾರ್ಡ್ ಆಗಲಿ, ಅನುದಾನಗಳಾಗಲಿ, ಅಥವಾ ಫಂಡ್ ಆಗಲಿ, ಅಥವಾ ದೇಶ ವಿದೇಶಗಳಲ್ಲಿ ಪ್ರದರ್ಶನ ಆಗಲಿ ಸಿಗುವಂಥ ವ್ಯವಸ್ಥೆ ಕೂಡ 1970ರ ನಂತರ ಶುರುವಾಯಿತು. ಇಂಥ ಯೋಜನೆಗಳನ್ನು ಅನೇಕ ಜನ ಇದನ್ನು ಎನ್ಕ್ಯಾಶ್ಮೆಂಟ್ ಮಾಡ್ಕೊಂಡಿದ್ದಿದೆ. 70ರ ದಶಕದ ನಂತರ ನೀವು ಗಮನಿಸಿದ ಚಿತ್ರರಂಗದ ವಿಷಯಗಳು ನಿಮಗೆ ಗೊತ್ತಿಲ್ಲದೆ ಇರುವ ವಿಚಾರವಲ್ಲ. ಅವಾರ್ಡ್ ಇರ್ಬೋದು, ಕಮರ್ಷಿಯಲ್ ಇರ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ.